ನಮಸ್ಕಾರ, ಹೊಂಬೆಳಕು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಪ್ರತಿಯೊಂದು ಬಾರಿಯೂ ಸಹ ಒಂದೊಂದು ಪ್ರತಿಭೆಯನ್ನು ಪರಿಚಯಿಸುತ್ತಾ ಬಂದಿದ್ದೇವೆ. ಇಂದು ಸಹ ನಮ್ಮ ಜೊತೆಗೆ ಧೃತಿ ಎಸ್ ಅವಳಿದ್ದಾಳೆ. ಅವಳಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ನಮ್ಮ ಈ ಹೊಂಬೆಳಕು ಕಾರ್ಯಕ್ರಮವನ್ನು ಪ್ರಾರಂಭಿಸುವ. ಧೃತಿ, ಹೊಂಬೆಳಕು ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ.
Thank you.
ಬಹುಶಃ ಹಾಗೆ ಸಾಧನೆಗೆ ಮಿತಿ ಇಲ್ಲ, ಜೊತೆಗೆ ಒಂದಷ್ಟು ಲಕ್ಷಗಟ್ಟಲೆ ಜನ ಇದ್ದಾಗ ಅದರಲ್ಲಿ ನಮ್ಮ ಒಂದು ಪ್ರತಿಭೆ ಸೆಲೆಕ್ಟ್ ಆಗಿ ನಮಗೆ ಒಂದು ಅವಕಾಶ ಬರುವಂಥದ್ದು ಒಂದು ವಿಶೇಷವಾದದ್ದು. ಬಹುಶಃ ಇಂದು ನಮ್ಮ ಜೊತೆಗಿರುವಂಥ ಧೃತಿ ಕೂಡ ಹಾಗೆ ಅಂತಹ ಒಂದು ಸಾಧನೆಯನ್ನು ಮಾಡಿದವಳು. ವೀರಗಾಥ ಎನ್ನುವ ಒಂದು ಕಥೆಯನ್ನು ಅವಳು ಹೇಳ್ತಾ ಹೋಗ್ತಾಳೆ. ಅದರಲ್ಲಿ ಹೇಗೆ ಅವಳ ಒಂದು ಡ್ರಾಯಿಂಗ್ ಸೆಲೆಕ್ಟ್ ಆಯಿತು, ಅಲ್ಲಿನ ಒಂದು ಅನುಭವ, ಅದೆಲ್ಲವನ್ನು ಕೂಡ ನಮ್ಮ ಜೊತೆಗೆ ಇವತ್ತು ಹಂಚ್ಕೊಳ್ಳಿಕ್ಕಿದ್ದಾಳೆ. ಈಗ ವೀರಗಾಥ ಅದರಲ್ಲಿ ನೀನು ಭಾಗವಹಿಸಿ ಅಲ್ಲಿ ಏನು ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ ಅಲ್ಲಿ ರಿಪಬ್ಲಿಕ್ ಡೇ ಅವಾಗ ನೀನು ಅವಾರ್ಡನ್ನು ತಗೊಂಡಿದ್ದಿ.
ಹೌದು.
ಆ ಒಂದು ಜರ್ನಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳು.
ವೀರಗಾಥ ಅವಾರ್ಡ್ ನನಗೆ ಫಸ್ಟ್ ನಮಗೆ ಅದರ ಕಾಂಪಿಟಿಷನ್ ಬಗ್ಗೆ ಅದು ನಮಗೆ ಶಾಲೆಯವರು ತಿಳಿಸಿದರು.
ಹ್ಮ್ ಹ್ಮ್
ಇಂಥದ್ದೊಂದು ಕಾಂಪಿಟಿಷನ್ ಉಂಟು, ನಿಮಗೆ ಭಾಗವಹಿಸಲಿಕ್ಕೆ ಇಷ್ಟ ಇದೆಯಾ ಅಂತ ಕೇಳಿದರು.
ಹ್ಮ್ ಹ್ಮ್
ನಾನು ಖುಷಿಯಿಂದ ಆಯಿತು ಅಂದೆ.
ಆ
ಮತ್ತು ಅವರು ಒಂದು ನಮಗೆ ಟಾಪಿಕ್ ತಿಳಿಸಿದರು.
ಹ್ಮ್
ನನ್ನದು ತುಂಬ ಟಾಪಿಕ್ಸ್ಗಳಿತ್ತು. ಅದರಲ್ಲಿ ನಾನು ಎರಡು ಡ್ರಾಯಿಂಗನ್ನು ಕೊಲ್ಯಾಜ್ ಮಾಡಿ ಇದೊಂದು ಡ್ರಾಯಿಂಗನ್ನು ಮಾಡಿದೆ.
ಹ್ಮ್ ಹ್ಮ್ ಆ
First topic how does Rani Lakshmibai motivates me, ಮತ್ತು ಸೆಕೆಂಡ್ ಟಾಪಿಕ್ ಇದ್ದದ್ದು 1895 mutiny has been marked as first war of Indian independence.
ಹ್ಮ್ ಅದೆರಡು ಟಾಪಿಕನ್ನು ನೀನು
ಕೊಲ್ಯಾಜ್ ಮಾಡಿದ್ದೆ.
ಮಾಡಿದ್ದಿ.
ಐಡಿಯಾಸ್ ಎಲ್ಲ ನನಗೆ ಜಾಸ್ತಿ ಅಮ್ಮನಿಂದಲೇ ಸಿಗುವುದು.
ಹ್ಮ್
ನನ್ನದು ಐಡಿಯಾಸ್ ಮತ್ತು ಅಮ್ಮನ ಐಡಿಯಾ ಎಲ್ಲ ಮಿಕ್ಸಪ್ ಮಾಡಿ ಒಂದು ಸುಂದರವಾದ ಒಂದು ಡ್ರಾಯಿಂಗನ್ನು ನಾನು ಮಾಡಿದ್ದೆ.
ಆ ಆ
ಅದನ್ನು ನಾನು ಸ್ಕೂಲವರಿಗೆ ಕೊಟ್ಟ ನಂತರ ಅವರು ಟೈಮ್ ಎಲ್ಲ ಸರಿಯಾಗಿ ಅವರು ಸೆಂಡ್ ಮಾಡಿದರು.
ಆ ಆ
ಅವರು ಸೆಂಡ್ ಮಾಡಿದ ನಂತರ ಅದರಲ್ಲಿ ಸ್ಕೂಲ್ ಲೆವೆಲ್, ಸ್ಟೇಟ್ ಲೆವೆಲ್ ಮತ್ತು ನ್ಯಾಷನಲ್ ಲೆವೆಲ್, ಅದು ಮೂರು
ಆ ಹ್ಮ್
ಅದು 3 ಲೆವೆಲ್ಸ್ಗಳಲ್ಲಿ ಪಾಸ್ ಆದ ಮೇಲೆ ನ್ಯಾಷನಲ್ ಲೆವೆಲಲ್ಲಿ ಸೆಲೆಕ್ಟ್ ಆಯಿತು.
ಲೆವೆಲಲ್ಲಿ. ಹ್ಮ್ ಹ್ಮ್
ಆದ ಮೇಲೆ ಸ್ಕೂಲ್ ಅವರಿಗೆ ಡೈರೆಕ್ಟಾಗಿ ಒಂದು ಮೆಸೇಜ್ ಬಂತು ಇಮೇಲಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ಅದು ಬರೆದಿತ್ತು, "Your student is selected for the drawing competitions, is a winner" ಅಂತ ಎಂತ ಬಂದಿತ್ತಂತೆ.
hmm ಹ್ಮ್
ಅವ್ರು ನನಗೆ ತಿಳಿಸಿದ್ರ ಮೇಲೆ ನನಗೆ ತುಂಬ ಖುಷಿ ಆಯಿತು.
ಆ ಆ
ಎಲ್ಲರಿಗೂ ತುಂಬ ಖುಷಿ ಆಯಿತು. ನನ್ನ ಅಮ್ಮ, ತಂದೆ ತಾಯಿ ಎಲ್ಲರಿಗೂ ಖುಷಿಯಾಗಿತ್ತು.
ಆ
ಅದರ ಮೇಲೆ ನಮಗೆ ನೀವು ಪ್ರೈಸ್ ಕಲೆಕ್ಟ್ ಮಾಡಲಿಕ್ಕೆ ಡೆಲ್ಲಿಗೆ ಬನ್ನಿ ಅಂತ ಹೇಳಿದರು ಸ್ಕೂಲವರು.
ಆ ಆ
ಅದಕ್ಕಿಂತ ಮುಂಚೆ ಅವರೊಂದು ಗ್ರೂಪ್ ಮಾಡಿದರು. ಅದರಲ್ಲೇ ಮತ್ತು ನಮ್ಮದೇ ಓನ್ ಕಮ್ಯುನಿಕೇಷನಲ್ಲಿ ನಾವಿದ್ವಿ.
ಹ್ಮ್ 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 ಹ್ಮ್
ಸ್ಕೂಲ್ ಅವರನ್ನು ಬಿಟ್ಟು ನಾವೇ ಓನ್ ಸ್ವಂತದಲ್ಲಿ ಕಮ್ಯುನಿಕೇಷನ್ ಮಾಡ್ತಿದ್ವಿ. ನಾವು ಕಮ್ಯುನಿಕೇಷನ್ ಮಾಡ್ತಿದ್ವಾಗ ಅವರು ಎಲ್ಲರೂ ಹೇಳ್ತಿದ್ರು, ನಿಮಗೆ ಹೀಗೀಗೆ ನೀವೊಂದು ಇಲ್ಲಿ ಬರಬೇಕು, ಫ್ಲೈಟ್ ಟಿಕೆಟ್ ನಾವು ಮಾಡಿ ಕೊಡ್ತೀವಿ, ನೀವು ಬಂದರೆ ಸಾಕು ಅಂದರು.
ಹ್ಮ್ ಹ್ಮ್ ಹ್ಮ್
ನಮಗೆ ಆಯಿತು, ನಾವೇ ಬರೀ ಬಂದು ಹೋಗಲಿಕ್ಕೆ ಎಲ್ಲ ಆಯಿತು.
ಆ
ಒಂದು ಡೆಲ್ಲಿ ನೋಡಿದಾಗ ಒಂದು ಅವಕಾಶ ಅಂತ ಅಂದ್ಕೊಂಡು ನಾವು ಅಲ್ಲಿ ಹೋದ್ವಿ.
ಆ
ಅಲ್ಲಿ ಫ್ಲೈಟ್ ಟಿಕೆಟ್ ಎಲ್ಲ ಮಾಡಿ ಕೊಟ್ಟಿದ್ದರು. ನಾವು ಹೋದ್ವಿ.
ಆ
ಮತ್ತು ಬೋರ್ಡ್ ಆದ ಮೇಲೆ ನಾವು ಟ್ಯಾಕ್ಸಿ ಹಿಡ್ಕೊಂಡು ಒಂದು ಹೋಟೆಲ್ ಅವರು ನಮಗೆ ಆಲ್ರೆಡಿ ಸೆಟ್ ಮಾಡಿಟ್ಟಿದ್ದರು, ಅಲ್ಲಿ ಹೋದ್ವಿ.
ಹ್ಮ್ ಹ್ಮ್
ಅಲ್ಲಿ ಹೋದ ಮೇಲೆ ನಮಗೆ ನೆಕ್ಸ್ಟ್ ಡೇ ಅವಾರ್ಡಿಂಗ್ ಸೆರೆಮನಿ ಇತ್ತು.
ಹ್ಮ್ ಹ್ಮ್
ಅವಾರ್ಡಿಂಗ್ ಸೆರೆಮನಿಯಲ್ಲಿ 2-3 ಸಲ ಒಂದು ಟ್ರಯಲ್ ಅಂತ ಮಾಡಿದರು.
ಹ್ಮ್
ಟ್ರಯಲ್ ಮಾಡಿದ್ದು ಯಾಕಂದರೆ ನಮಗೆ ಒಂದು ಪರ್ಫೆಕ್ಷನಿಗೋಸ್ಕರ, ಇಲ್ಲಾಂದರೆ ಆ ಕಡೆ ಈ ಕಡೆ ಎಂತಾದರೂ ಆದರೆ ಕಷ್ಟ ಅಂತ 3-4 ಸಲ ಟ್ರಯಲ್ ಮಾಡಿಸಿದ್ರು.
ಹ್ಮ್ ಹ್ಮ್
ನಮಗೆ ಅವಾರ್ಡ್ ಕೊಟ್ಟದ್ದು ನಮ್ಮ ಡಿಫೆನ್ಸ್ ಮಿನಿಸ್ಟರ್ ಮತ್ತು ಎಜುಕೇಷನ್ ಮಿನಿಸ್ಟರ್ ಅವರು.
ಹ್ಮ್ ಹ್ಮ್
ಅವರಿಬ್ಬರು ನಮಗೆ ಅವಾರ್ಡ್ ಕೊಟ್ಟ ನಂತರ ನಮಗೆ ಅಲ್ಲಿ ಸ್ನ್ಯಾಕ್ಸ್, ಟಿಫಿನ್ಸ್ ವೆರೈಟೀಸ್ ಇತ್ತು.
ಹ್ಮ್ ಹ್ಮ್
ಯಾಕಂದರೆ ಬೇರೆ ಬೇರೆ ರಾಜ್ಯದಿಂದ ಮಕ್ಕಳು ಬರುವ ಕಾರಣ ಬೇರೆ ಬೇರೆ ಫುಡ್ ಐಟಮ್ಸ್ ಇತ್ತು.
ಹ್ಮ್ ಹ್ಮ್
ಆದಮೇಲೆ ನಮಗೆ ನೆಕ್ಸ್ಟ್ ಡೇ 26th
ಹ್ಮ್ ಹ್ಮ್
ರಂದು ರಿಪಬ್ಲಿಕ್ ಡೇ ಪಿರೇಡನ್ನು ನೋಡಲಿಕ್ಕೆ ಒಂದು ಅವಕಾಶ ಆಯಿತು.
ಹ್ಮ್ ಆ
ಆದಮೇಲೆ ನಮ್ಮದು ನೆಕ್ಸ್ಟ್ 27ಗೆ ನಾವು ವಾಪಸ್ ರಿಟರ್ನ್ ಬಂದ್ವಿ ಉಡುಪಿಗೆ.
ಆ
ಮತ್ತು ಇಲ್ಲಿ ಉಡುಪಿಗೆ ಬಂದ ಮೇಲೆ ನಮಗೆ ಪ್ರಶಸ್ತಿ ಸನ್ಮಾನಗಳೆಲ್ಲ ಮಾಡಿದರು.
ಆ
ನನ್ನ ಸ್ಕೂಲಲ್ಲಿ ನನಗೆ ಸನ್ಮಾನ ಮಾಡಿದ್ದು ಫಸ್ಟ್.
ಆ ಈಗ ಇದಷ್ಟು ನಿನ್ನ ಏನು ವೀರಗಾಥದ ಡೆಲ್ಲಿಯವರೆಗಿನ ಒಂದು ಜರ್ನಿ ಅಲ್ವಾ?
ಆದ ಮೇಲೆ ಹಾಂ, ಹೌದು
ಯಾಕೆ ಹೇಳಿದ್ರೆ ನಾವು ಪ್ರತಿ ವರ್ಷ ಕೂಡ ಟಿವಿಯಲ್ಲಿ ರಿಪಬ್ಲಿಕ್ ಡೇ ಅಲ್ಲಿ ಡೆಲ್ಲಿಯಲ್ಲಿ ಆಗೋದು ನೋಡೋದಕ್ಕೂ ಕೂಡ ನೀನು ಅಲ್ಲಿ ಹೋಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಉಂಟು ಅಲ್ವಾ?
ಹೌದು ಹೌದು
ಯಾಕಂತ ಹೇಳಿದ್ರೆ ನಿನ್ಗೊಂದು ಅದು ಅನುಭವ ಆಗಿರ್ತದೆ. ಯಾಕೆ ಹೇಳಿದ್ರೆ ಇಷ್ಟು ಸಲ ನೀನು ಟಿವಿಯಲ್ಲಿ ನೋಡಿದ್ದಿ, ಕಳೆದ ವರ್ಷ ಲೈವ್ ಅಲ್ಲಿ ನೇರವಾಗಿ ನೀನು ಕೂಡ ನೋಡಿದ್ದಿ ಅಂತ.
ಹಾಂ, ಹೌದು ಹೌದು.
ಬಹುಶಃ ಅದೊಂದು ಮೆಮೊರೇಬಲ್ ಡೇ ನಿನಗೆ, ಯಾವಾಗಲೂ ಮರ್ತು ಹೋಗೋದಿಲ್ಲ, ನೆನಪಿರ್ತದೆ ಜೀವನದ ಕೊನೆಯ ತನಕ ಕೂಡ ಅಲ್ವಾ? ಈಗ ಡ್ರಾಯಿಂಗ್ ಅನ್ನು ಮಾಡಿದಿ, ನೀನು ಡ್ರಾಯಿಂಗ್ ಮುಖಾಂತರ ಅಲ್ಲಿ ತನಕ ಹೋದಿ, ಅವಾರ್ಡನ್ನು ತಕೊಂಡು ಎಲ್ಲ ಮಾಡಿದಿ. ಫಸ್ಟಿಗೆ ಈಗ ನೀನು ಡ್ರಾಯಿಂಗ್ ಕಲ್ತದ್ದು ಎಲ್ಲಿ?
ನಾನು ಫಸ್ಟ್ ಡ್ರಾಯಿಂಗ್ ಕಲಿತದ್ದು ಚಿತ್ರಸಿರಿ ಆರ್ಟ್ಸ್ ಅಂತ ಒಂದು ಆರ್ಟ್ ಸ್ಕೂಲಲ್ಲಿ.
ಹಾಂ ಹಾಂ ಹಾಂ
ಅದು PPC ಹತ್ರ ಉಡುಪಿಯಲ್ಲಿದೆ.
ಹ್ಞೂ
ಅಲ್ಲಿ ನನಗೆ ದಿವಾಕರ್ ಸರ್ ಅಂತ ಒಬ್ಬರು ಸರ್ ಇದ್ದಾರೆ.
ಹ್ಞೂ
ನನ್ನದು ಅವರೇ ಫಸ್ಟ್ ಗುರು.
ಹಾಂ, ಡ್ರಾಯಿಂಗ್ ನೀನು ಫಸ್ಟು ಅಲ್ಲಿ ಕಲ್ತದ್ದು ಅಲ್ವಾ?
ಹೌದು.
ಹಾಗೆ ಮತ್ತೆ ಹಲವಾರು ಕಡೆ ಈ ಡ್ರಾಯಿಂಗ್ ಕಾಂಪಿಟೇಷನ್ಗಳಿಗೆಲ್ಲ ಹೋಗಿದ್ದೆ ನೀನು ಅಲ್ವಾ?
ಹೌದು.
ಆ ಒಂದಷ್ಟು ಡ್ರಾಯಿಂಗ್ ಕಾಂಪಿಟೇಷನಿಗೆ ಹೋದಷ್ಟು ವಿಚಾರವನ್ನು ಹಂಚ್ಕೊ ನಮ್ಮ ಜೊತೆಗೆ.
ಹಾಂ, ನಾನು ಹಲವಾರು ಡ್ರಾಯಿಂಗ್ ಕಾಂಪಿಟೇಷನ್ಗಳಿಗೆ ಹೋಗಿದ್ದೀನಿ.
ಹಾಂ
ಇದು ಕೆಲವು ಕಾಂಪಿಟೇಷನ್ಸ್ಗಳು ಕಂಡಕ್ಟ್ ಮಾಡಲಾಗಿತ್ತು.
ಹ್ಞೂ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಂಡಕ್ಟ್ ಮಾಡಿದರು, ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಅವರು, ಎನರ್ಜಿ ಕನ್ಸರ್ವೇಷನ್ ಅವರು, ಮತ್ತು ಕೆಲವು ಬೇರೆ ಬೇರೆ ಜನರು ಗೌರ್ಮೆಂಟಿಂದ ಸಹ ಕೆಲವು ಕಾಂಪಿಟೇಷನ್ ಕಂಡಕ್ಟ್ ಮಾಡಲಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಣಿಪಾಲಲ್ಲಿ ಕಸ್ತೂರ್ಬಾ ಹಾಸ್ಪಿಟಲ್ ಅವರು ಬ್ಲಡ್
ಹ್ಞೂ
ಡೊನೇಷನ್ ಬಗ್ಗೆ ತುಂಬ ಟಾಪಿಕ್ಸ್ ನಮಗೆ ಕೊಟ್ಟಿದ್ದರು.
ಇತ್ತು. ಹ್ಞೂ ಹ್ಞೂ
ಬೇರೆ ಬೇರೆ ಟಾಪಿಕ್ಸ್ಗಳನ್ನು ನಮಗೆ ಒಂದು ಬಿಡಿಸಲಿಕ್ಕೆ ಇತ್ತು.
ಹ್ಞೂ
ಕೆಲವು ಟಾಪಿಕ್ಸ್ ತುಂಬ ಕಷ್ಟವಾಗಿದ್ದರೂ ಸಹ ನನ್ನ ಅಮ್ಮ ನಮಗೆ ತುಂಬ ಹೆಲ್ಪ್ ಮಾಡ್ತಿದ್ರು ನನಗೆ ಗೊತ್ತಾಗಲಿಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸರ್ಚ್ ಮಾಡ್ತಾ ನಾವು ಒಂದು ಡ್ರಾಯಿಂಗ್ ಮಾಡ್ತಿದ್ವಿ.
ಹ್ಞೂ
ಅದನ್ನು ಕಳಿಸಿದ ಮೇಲೆ ನನಗೆ ತುಂಬ ಹಾಕಿದ ಎಲ್ಲ ಜಾಗದಲ್ಲೂ ಪ್ರೈಸ್ ಬರ್ತಾಯಿತ್ತು ಆಲ್ಮೋಸ್ಟ್.
ಹಾಂ
ಕೆಲವು ಜಾಗದಲ್ಲಿ ಲೇಟ್ ಸಬ್ಮಿಷನ್ ನಮಗೆ ಗೊತ್ತಿರುವುದಿಲ್ಲ ಅಂಥದ್ದೆಂತಾದರೂ ಆಗ್ತಿತ್ತು.
ಹೌದು. ಹಾಂ ಹಾಂ ಈಗ ಆನ್ಲೈನ್ ಕೂಡ ಹೋಗಿದ್ದಿ ಕಾಂಪಿಟೇಷನ್ಗಳಿಗೆ, ಆಫ್ಲೈನ್ ಕೂಡ ಹೋಗಿದ್ದಿ, ಎರಡು ಅನುಭವ ಕೂಡ ಉಂಟು ನಿನಗೆ ಅಲ್ವಾ?
ಹೌದು. ಹೌದು. ಹೌದು.
ಹಾಗೆ ಬೆಂಗಳೂರಲ್ಲಿ ಕೂಡ ಒಂದು ಕಾಂಪಿಟೇಷನಿಗೆ ಹೋಗಿದ್ದಿ ಅಲ್ವಾ?
ಹೌದು.
ಅದು ಯಾವ ಕಾಂಪಿಟೇಷನ್ ನೆನ್ಪುಂಟಾ?
ಎನರ್ಜಿ ಕನ್ಸರ್ವೇಷನ್ CPR ಅವರದ್ದು.
ಹಾಂ, ಅಲ್ಲಿ ಹೋದಾಗ ಹೇಗಿತ್ತು ಅನುಭವ?
ಅಲ್ಲಿ ನಾನು ಹೋದಾಗ ಬೆಂಗಳೂರಲ್ಲಿ ತುಂಬ ದೂರ, ನನಗೆ ಒಂದು ಒಳ್ಳೆ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ಅಂತಲೇ ಇತ್ತು ನನ್ನದರಲ್ಲಿ.
ಹಾಂ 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 ಹಾಂ
ಅದಕ್ಕೆ ನನ್ನದು ಬೆಂಗಳೂರು ಹೋದ ಮೇಲೆ ಟೈಮ್ ಲೇಟ್ ಆಗ್ತಿರ್ಲಿಲ್ಲ.
ಹ್ಞೂ
ಅಂದರೆ ನಾನು ಟೈಮ್ ಸರಿಯಾಗಿ ಫಿನಿಶ್ ಮಾಡಬೇಕು ಅನ್ನೋ ಒಂದು ಹೌದು, ಹಠ ಇತ್ತು.
ಹಠ ಇತ್ತು. ಹಾಂ, ಅಲ್ಲಿ ಕೂಡ ಒಂದು ಒಳ್ಳೆ ಅನುಭವ ಅಲ್ವಾ?
ಹೌದು.
ಅಲ್ಲಿ ಪ್ರೈಸ್ ಬಂದಿತ್ತಾ ನೆನ್ಪುಂಟ ಏನಾದರೆ?
ಹೌದು. ಹೌದು, 2 ಸಲ ಬಂದಿತ್ತು.
ಅಲ್ಲಿ ಹೋದಾಗ ಹಾಂ ಪ್ರೈಸ್ ಬಂದಿತ್ತು.
ಹೌದು.
ಹಾಗೆ ಅಂತ ಹೇಳಿದ್ರೆ ಈಗ ಎಲ್ಲ ಕಡೆಯಲ್ಲಿ ಹೋದಾಗ ಕೂಡ ಪ್ರೈಸ್ಗಳನ್ನು ತಗೊಂಡು ಬರ್ತಾ ಇದ್ದಿ ಅಂತ ಆಯಿತು ಅಲ್ವಾ?
ಹೌದು.
ಅದಲ್ಲದೆ ನಿನಗೆ ಥ್ರೋಬಾಲ್ ಕೂಡ ಇಷ್ಟ ಉಂಟು ಅಂತ ಇನ್ನೊಂದು ಹಾಬಿ ಕೂಡ ಅಂತ ಹೇಳಿದ್ರೆ ಬೇರೆ ಕಾಂಪಿಟೇಷನ್ಗಳಿಗೆ ಹೋಗ್ತೀಯಾ ಅಥವಾ ನಿನ್ನ ಒಂದು ಹವ್ಯಾಸವಾಗಿ ಮಾತ್ರ ಉಂಟಾ ಅದು?
ಹೌದು. ಥ್ರೋಬಾಲ್ ಅಂದರೆ ಅದು ಹಾಂ, ಸ್ಕೂಲ್ ಲೆವೆಲಲ್ಲಿ ನಾನು ಕಾಂಪಿಟೇಷನಿಗೆ ಹೋಗಿದ್ದೆ ಥ್ರೋಬಾಲಲ್ಲಿ.
ಸ್ಕೂಲ್ ಲೆವೆಲಲ್ಲಿ ಉಂಟಾ? ಹಾಂ
ಅದು ಥ್ರೋಬಾಲ್ ಕಾಂಪಿಟೇಷನ್ ಅಂದರೆ ನಮಗೆ ಗ್ರೂಪ್ಸಲ್ಲಿತ್ತು, ಟೀಮ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಟೀಮಲ್ಲಿ ನಾನು ಪ್ಲೇಯರ್ ಆಗಿ ಹೋಗಿದ್ದೆ.
ಹಾಂ
ಪ್ಲೇಯರ್ ಆಟ ಆಡುವಾಗ ನಾವು ರನ್ನರ್ಸ್ ಅಪ್ ಆದ್ವಿ ಅದರಲ್ಲಿ.
ಹೋ.
ಅದು ಜಸ್ಟ್ ಮಿಸ್, ಒಂದು ಮೂರನೇ ರೌಂಡಲ್ಲಿ ನಮ್ಮದು ಎಲ್ಲೋ ಒಂದು ಆಚೆ ಈಚೆ ಆಗಿ ಮಿಸ್ ಆಯಿತು.
ಹಾಂ ಹಾಂ ಹಾಂ. ಅದೇ ಇದು ಪರವಾಗಿಲ್ಲ, ಭಾಗವಹಿಸುವುದು ಮುಖ್ಯ, ಪ್ರಶಸ್ತಿ ಹೇಳುದು ಮತ್ತೆ ಅಲ್ವಾ?
ಹೌದು ಹೌದು
ಅದ್ರ ಜೊತೆಗೆ ನೀ ಕ್ಲೇ ಮಾಡೆಲ್ಗಳನ್ನು ಮಾಡ್ತಿ, ಆವೆ ಮಣ್ಣಿನಿಂದ ಮೂರ್ತಿಗಳನ್ನು ಮಾಡ್ತಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹೌದು.
ಆ ಒಂದು ಆಸಕ್ತಿ ಹೇಗೆ ಮೂಡ್ತು ಕ್ಲೇ ಮಾಡೆಲ್ ಬಗ್ಗೆ ಅಥವಾ ಆವೆ ಮಣ್ಣಿದಾಗಿರ್ಬೋದು?
ಕ್ಲೇ ಮಾಡೆಲ್ ಹಾಂ, ಅದು ಡ್ರಾಯಿಂಗಿಗೆ ರಿಲೇಟೆಡ್ ತುಂಬ ತುಂಬ.
ಹ್ಮ್ ಹ್ಮ್
ನನಗೆ ಡ್ರಾಯಿಂಗಲ್ಲಿ ಎಂತೆಂತ ಉಂಟು ಆರ್ಟ್ಸಲ್ಲಿ ರಿಲೇಟೆಡ್, ನನಗೆ ಎಲ್ಲದರಲ್ಲೂ ಇಂಟ್ರೆಸ್ಟ್ ಉಂಟು.
ಹ್ಮ್
ಅದರಲ್ಲಿ ಕ್ರಾಫ್ಟ್ ಆಗಿರಲಿ, ಆವೆ ಮಣ್ಣಲ್ಲಿ ಶಿಲ್ಪಿಗಳನ್ನು ಮಾಡುವುದಾಗಿರಲಿ, ಮತ್ತು ಇದು ಡೆಕೋರೇಟಿವ್ ಮೆಟೀರಿಯಲ್ಸ್ ಐಟಮ್ಸ್ಗಳನ್ನು ಮಾಡುವುದು, ವಾಲ್ ಹ್ಯಾಂಗಿಂಗ್ಸ್ ಮತ್ತು ಇಯರ್ ರಿಂಗ್ಸ್, ಪರ್ಲ್ಸ್ಗಳಲ್ಲಿ ಎಂತಾದರೂ ಒಂದು ಮಾಡುವುದು, ಜ್ಯುವೆಲ್ರಿ ಮೆಟೀರಿಯಲ್ ಕ್ರಾಫ್ಟಲ್ಲಿ ಅಂಥದ್ದನ್ನು ಮಾಡುವುದು ನನಗೆ ನಿಜಕ್ಕೂ ತುಂಬ ಆಸಕ್ತಿ.
ಹ್ಮ್ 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 ಹ್ಮ್
ಅದೆಲ್ಲ ಮನೆಯಲ್ಲಿ ಅಂಥದ್ದನ್ನು ಮಾಡ್ತಾನೆ ಇರ್ತೀನಿ.
ಆ
ಕೆಲವು ಟೈಮ್ ಅಂಥದ್ರಲ್ಲೇ ಕಾಂಪಿಟಿಷನ್ಸ್ಗಳು ಬಂದರೆ ಅದರಲ್ಲಿ ಸಹ ಪಾರ್ಟಿಸಿಪೇಟ್ ಮಾಡ್ತೀನಿ.
ಆ
ನಮ್ಮ ಸ್ಕೂಲಲ್ಲಿ ಅಂಥದ್ರಲ್ಲಿ ತುಂಬ ಅವಕಾಶಗಳುಂಟು, ತುಂಬ ಕಾಂಪಿಟಿಷನ್ಸ್ ಮಾಡ್ತಾರೆ.
ಆ ಹ್ಮ್
Mehndi design, wealth out of waste, ಮತ್ತು ರಂಗೋಲಿ ಮಾಡೋದು, ಹಾಕೋದು, ಮತ್ತು ಬೇರೆ ಬೇರೆ ಕಾಂಪಿಟಿಷನ್ಸ್ಗಳಾಗ್ತಿರ್ತದೆ.
ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ಕ್ಯಾರಿಕೇಚರ್ ಆರ್ಟ್, ಕಾರ್ಟೂನ್ ಡ್ರಾಯಿಂಗ್ಸ್ ಎಲ್ಲ ಅದರಲ್ಲಿ ನಾನು ಭಾಗವಹಿಸ್ತಾನೆ ಇರ್ತೀನಿ.
ಹ್ಮ್ ಹ್ಮ್
ಅಂದರೆ ನಮಗೆ ಒಂದು ಹೇಗೆ ಮಾಡಬೇಕು ಅನ್ನೋದೊಂದು ಮೊದಲೇ ಗೊತ್ತಿರ್ತದೆ.
ಹ್ಮ್
ಅಂಥದ್ರಲ್ಲಿ ಇಂಥ ಕಾಂಪಿಟಿಷನ್ಸ್ಗಳು ಬಂದರೆ ನಮಗೆ ಹಾಕಲಿಕ್ಕೆ ನಿಜಕ್ಕೂ ತುಂಬ ಈಸಿಯಾಗಿ ಇರ್ತದೆ.
ಹ್ಮ್
ಅದನ್ನು ಮಾಡೋದು ಮತ್ತು ನಮಗೆ ಮತ್ತೆ ಒಂದು ಇಂಟ್ರೆಸ್ಟ್ ಥರ ಆಗೋಯಿತು.
ಅದ್ರ ಜೊತೆ ಕ್ಯಾನ್ವಾಸ್ ಪೇಂಟ್ ಕೂಡ ಮಾಡ್ತಿ.
ಹೌದು
ಮನೇಲಿ ಮಾಡಿ ಇಟ್ಟದುಂಟಾ ಕ್ಯಾನ್ವಾಸ್ ಪೇಂಟ್?
ಹೌದು, ಮೂರನ್ನು ನಾನು ನಮ್ಮ ಇದು ಫ್ರೇಮಿಗೆ ಹಾಕಿ ಇಟ್ಟಿದ್ದಾರೆ ಮನೆಗೆ, ಮೊದಲು ಮಾಡಿದಂಥ ಡ್ರಾಯಿಂಗ್ಸ್ ಅಂತ ಹೇಳಿದ್ದು ಕ್ಯಾನ್ವಾಸ್.
ಹಾ, ಇಟ್ಟಿದ್ದಾರೆ. ಅದ್ರ ಜೊತೆಗೆ ಲೈವ್ ಆರ್ಟ್ ಕೂಡ ಮಾಡ್ತಿ ಅಲ್ವಾ?
ಹೌದು.
ಆ ಲೈವ್ ಆರ್ಟ್ ಬಗ್ಗೆ ಸ್ವಲ್ಪ.
ನಾನು ಮೊದಲು ಒಂದು ಗಣಪತಿದು ಲೈವ್ ಆರ್ಟ್ ಕೊಟ್ಟಿದ್ದೆ ಬೀಚಲ್ಲಿ, ಯಾವುದೊಂದು ಕಾರ್ಯಕ್ರಮ ಇತ್ತು
ಹ್ಮ್ ಹ್ಮ್ ಆ ಆ
ಅದು. ಅಂಥ ಕಾರ್ಯಕ್ರಮದಲ್ಲಿ ನನಗೆ ತುಂಬ ಆಸಕ್ತಿ, ಒಂದು ಸ್ಟೇಜಲ್ಲಿ ಪ್ರೋಗ್ರಾಮಲ್ಲಿ ನಂದೊಂದು ಲೈವ್ ಆರ್ಟ್ ಕೊಡಬೇಕಂತ ತುಂಬ ಆಸಕ್ತಿ ಇತ್ತು ಮೊದಲಿಂದಾನೆ.
ಆ
ಅದೊಂದು ಕನಸಾಗಿ ಇರಬಾರ್ದಂತ ನನ್ನಮ್ಮ ತುಂಬ ನೀವು ಮಾಡು ಅಂತ ಒಂಚೂರು ಪ್ರೋತ್ಸಾಹ ಕೊಟ್ಟ ಕಾರಣ ನಾನು ಹೋಗಿ ಅಲ್ಲಿ ಒಂದು ಗಣಪತಿಯದ್ದು ಲೈವ್ ಆರ್ಟ್ ಕೊಟ್ಟು ಬಂದಿದ್ದೆ.
ಆ
ಅದು ವೆಲ್ಕಮಿಗೋಸ್ಕರ ಇತ್ತು.
ಆ ಅದಾಯಿತು. ಅದ್ರ ಮೇಲೆ ನೀನು ಕ್ಯಾನ್ವಾಸ್ ಪೇಂಟಿಂಗ್ ಮಾಡಿದ್ದು ನಿನ್ನ ಒಂದು ಏನು ಆರ್ಟ್ ಕ್ಲಾಸಲ್ಲಿ ಕೂಡ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಎಕ್ಸಿಬಿಷನ್ ಆ ಟೈಮಲ್ಲಿ.
ಎಕ್ಸಿಬಿಷನಿಗೆ ಇಟ್ಟಿದ್ರು.
ಆ ಥರದ್ದು ಎಲ್ಲ ಎಲ್ಲಿ ಇಟ್ಟಿದ್ರು ನೀನು ಮಾಡಿದಂತಹ ಯಾವುದೇ ಡ್ರಾಯಿಂಗ್ ಇದಾಗಿರ್ಬೋದು ಸ್ಕೂಲಲ್ಲಿ?
ಸ್ಕೂಲಲ್ಲಿ ಒಂದು ಎಕ್ಸಿಬಿಷನ್ ಕಂಡಕ್ಟ್ ಮಾಡಿದ್ರು, ಆರ್ಟ್ ಎಕ್ಸಿಬಿಷನ್ ಮತ್ತು ಆ್ಯಂಡ್ ಸೈನ್ಸ್ ಎಕ್ಸಿಬಿಷನ್ ಅಂತ.
ಆ ಹ್ಮ್
ಅದರಲ್ಲಿ ನನ್ನದು ಆರ್ಟ್ ಎಕ್ಸಿಬಿಷನಿಗೆ ಇಟ್ಟಿದ್ರು ಮೇನ್ ಆಗಿ, ಒಂದು ಕ್ಯಾನ್ವಾಸ್ ಕೊಟ್ಟಿದ್ದದ್ದು.
ಹ್ಮ್ ಆ
ಅದಕ್ಕೆ ನನ್ನ ಡ್ರಾಯಿಂಗನ್ನು ಮೇನಾಗಿ ಒಂದು ಎಕ್ಸಿಬಿಷನ್ ವೆಲ್ಕಮ್ಮಿಗೆ ಇಟ್ಟಿದ್ದರು.
ಹಾಂ
ಮತ್ತು ನಮ್ಮದು ಆರ್ಟ್ ಕ್ಲಾಸಲ್ಲಿ ಅಲ್ಲಿ ಸಹ ನನ್ನ ಕ್ಯಾನ್ವಾಸ್ ಎಕ್ಸಿಬಿಷನ್ ಇದ್ದದ್ದು.
ಹಾಂ
ಅದಕ್ಕೆ ನಾನು ಕ್ಯಾನ್ವಾಸ್ ಕೊಟ್ಟಿದ್ದೆ, ಅವರು ಇಟ್ಟಿದ್ದರು.
ಹಾಂ ಹಾಂ.
ಮತ್ತು ನನ್ನ ಮನೆಯಲ್ಲಿ ಅಮ್ಮ ಇಟ್ಟಿದ್ದಾರೆ ಈಗ.
ಅಮ್ಮ ಇಟ್ಟಿದ್ದಾರೆ. ಮನೆ ದೊಡ್ಡದೊಂದು ಮ್ಯೂಸಿಯಂ ಥರ ಆಗಿದೆ ಹಾಗಾದ್ರೆ ಅಲ್ವಾ?
ಹೌದು.
ಈಗ ಹಲವಾರು ಕ್ಯಾಂಪ್ಗಳಿಗೆ ಹೋಗಿದ್ದಿ, ಆ ಒಂದು ಕ್ಯಾಂಪಿಗೆ ಹೋದ ಅನುಭವ ಹೇಗೆ? ಅಲ್ಲಿ ಹೋದಾಗ ಏನೆಲ್ಲ ತಿಳ್ಕೊಂಡಿ ನೀನು ಅಂತ?
ಹೌದು, ನಾನು ಕೆಲವು ಟೈಮ್ ತುಂಬ ಸಲ ಆರ್ಟ್ ಕ್ಯಾಂಪ್ಸಿಗೆ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರುವ ಕ್ಯಾಂಪ್ಸಿಗೆಲ್ಲ ಹೋಗಿದ್ದೆ.
ಹಾಂ.
ಅದು ರೀಸೆಂಟಾಗಿ ಅಲ್ಲ, ಸಣ್ಣದಿರುವಾಗ ಪ್ರೀವಿಯಸ್ಲಿ ನಾನು ಹೋಗಿದ್ದೆ.
ಹ್ಮ್ ಹ್ಮ್.
ಅಲ್ಲಿ ಹೋದಾಗ ನನಗೆ ಬೇರೆ ಬೇರೆ ಕ್ಲಾಸಲ್ಲಿ ಸಿತ್ತು, ಕರಾಟೆ, ಸಿಂಗಿಂಗ್ಸ್, ತುಂಬ ನಾನು ಡ್ರಾಯಿಂಗ್ ಕ್ಯಾಂಪ್ಸ್ ಇದ್ದಾಗನೇ ಹೋಗ್ತಿದ್ದದ್ದು.
ಹಾಂ, ಜಾಸ್ತಿ. ಹಾಂ ಹಾಂ
ಆವಾಗ ನನಗೆ ಬೇರೆ ಬೇರೆ ರೀತಿಯ ಸರ್ಸ್ಗಳಿದ್ರಲ್ಲಿ, ಬೇರೆ ಬೇರೆ ಸರ್ಸ್, ಅವರದ್ದು ಬೇರೆ ಬೇರೆ ಗುಣಗಳು, ಟ್ಯಾಲೆಂಟ್ಸ್, ಅವರು ಹೇಗೆ ಮಾಡ್ತಾರೆ, ಅವರ ಕೈ ಚಳುವಳಿಕೆ ಎಲ್ಲ ನಾವು ನೋಡಿ ತುಂಬ ವಿಷಯಗಳನ್ನು ಕಲ್ತ್ವಿ ಆರ್ಟಲ್ಲಿ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಈಗ ಆರ್ಟ್ ಅಂದರೆ ಕೆಲವರದ್ದು ಒಂದು ಆರ್ಟಿದ್ದು ಗುಣವೇ ಬೇರೆ, ಕೆಲವರು ಆರ್ಟ್ ಮಾಡುವ ರೀತಿಯೇ ಬೇರೆ ಇರ್ತದೆ.
ಹ್ಮ್ ಹ್ಮ್
ಹಾಗೆ ನಾವು ಒಂದೊಂದು ಮಾಡಿ ಕಲ್ತ್ನೆ ನಾನು ಅಲ್ಲಿ ಸಹ.
ಹ್ಮ್ ಹ್ಮ್. ಅದು ನೋಡಿ ಕಲೀಲಿಕ್ಕೆ ತುಂಬ ಸಿಕ್ಕಿತ್ತು ಹಾಗಾದ್ರೆ ಅಲ್ವಾ?
ಹೌದು.
ಪ್ರೈಸ್ ಬರೋದು ಅಥವಾ ಕಾಂಪಿಟಿಷನ್ಗೆ ಹೋದಾಗ ಕೂಡ ಹಾಗೆ, ಅಲ್ಲಿ ಹೋದಾಗ ನಿನ್ನದಲ್ಲದೆ ಬೇರೆ ಡ್ರಾಯಿಂಗಲ್ಲೂ ಕೂಡ ನೋಡಿ ಕಲಿಯುವಂಥದ್ದು ತುಂಬ ಇರ್ತದೆ ಅಲ್ವಾ?
ಹೌದು. ಹೌದು.
ಈಗ ಪುನಃ ನಾವು ವೀರಗಾಥದ ಬಗ್ಗೆ ಬಂದರೆ ಅದರಲ್ಲಿ ಕರ್ನಾಟಕದಿಂದ ಎಷ್ಟು ಜನ ಸೆಲೆಕ್ಟ್ ಆಗಿದ್ರು?
3 ಜನ, ನನ್ನನ್ನು ಸೇರಿಸಿ 3 ಜನ ಸೆಲೆಕ್ಟ್ ಆಗಿದ್ರು ವೀರ್ಗಾಥಕ್ಕೆ.
3 ಜನ ಸೆಲೆಕ್ಟ್ ಆಗಿದ್ರು.
ಹೌದು.
ಇಡೀ ದೇಶದಲ್ಲಿ ಎಷ್ಟು ಜನ ಸೆಲೆಕ್ಟ್ ಆಗಿದ್ದು
ಇಡೀ ದೇಶದಲ್ಲಿ ಅಂದರೆ 100 ಜನ ಸೆಲೆಕ್ಟ್ ಆಗಿದ್ರು.
ಸ್ಟೂಡೆಂಟ್ಸ್ ಅಷ್ಟೇ? ಅದರಲ್ಲಿ ಕರ್ನಾಟಕದಿಂದ 3 ಜನ, ಅದರಲ್ಲಿ ಒಬ್ಳು ನೀನು ಅಲ್ವಾ?
3 ಜನ. ಹೌದು.
ಅದೊಂದು ನೆನಪು, ಹೆಮ್ಮೆ ಯಾವಾಗಲೂ ಇರ್ತದೆ ಅಲ್ವಾ?
ಹೌದು.
ಈಗ ಅಲ್ಲಿಗೆ ಹೋಗಿ ಬಂದ ಮೇಲೆ ಬಹುಶಃ ನಿನ್ನನ್ನು ತುಂಬ ಜನ ಗುರುತಿಸಿರ್ಬೋದು. ಹಾಗೆ ಗುರುತಿಸಿ ಸನ್ಮಾನಗಳು ಎಲ್ಲೆಲ್ಲಾಗಿದೆ ನಿನಗೆ?
ಹೌದು. ನನಗೆ ಫಸ್ಟ್ ಒಂದು ಪಪ್ಪೆಟ್ ಅಕಾಡೆಮಿ ಅಂತ ಒಂದು ಇದೆ, ಅಲ್ಲಿ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು ನನ್ನ ಡಿಯರಲ್ಲಿ, ಪೊಲೀಸ್ ಡಿಯರ್ ಅಲ್ಲಿ ಆಗಿತ್ತು.
ಹ್ಮ್
ಮತ್ತು ನನಗೆ ಇಲ್ಲಿ ಸ್ಕೂಲಲ್ಲಿ ಮಾಡಿದರು ಸನ್ಮಾನ.
ಹ್ಮ್.
ಮತ್ತು ಕೆಲವು ನ್ಯೂಸ್ ಪೇಪರ್ಸ್ಗಳಲ್ಲಿ ಸಹ ಹಾಕಿದರು, ನಮಗೆ ಗೊತ್ತಿಲ್ಲದೆ ಕೆಲವು ಹಾಕಿದ್ದು ಉಂಟು.
ಉಂಟು. ಈಗ ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದಿ ನೀನು, ಅಮ್ಮ ಸಪೋರ್ಟ್ ಮಾಡಿದ್ರು, ಅಪ್ಪ ಸಪೋರ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೇಳಿದಿ. ಅಮ್ಮ ಏನು ಮಾಡ್ಕೊಂಡಿದ್ದಾರೆ, ಅಪ್ಪ ಏನು ಮಾಡ್ಕೊಂಡಿದ್ದಾರೆ?
ನನ್ನ ಅಪ್ಪ ಪೊಲೀಸ್ ಕೆಲಸ ಮಾಡ್ತಾರೆ, ನನ್ನ ಅಮ್ಮ ಹೌಸ್ ವೈಫ್.
ಹಾಗಾದ್ರೆ ಅಮ್ಮನ ಸಪೋರ್ಟ್ ಫುಲ್ ಉಂಟು ಅಂತ ಆಯ್ತು ಅಲ್ವಾ?
ಹೌದು.
ಅದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಒಂದಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ ನಿನಗೆ.
ಹೌದು.
ಯಾವುದು ನೆನಪಿದೆ? ನರೇನ ನೆನ್ಪುಂಟಾ, ಕಿರಣ್ ನೆನ್ಪುಂಟಾ, ಯಾವ್ದು ನೆನ್ಪುಂಟು?
ರಾಷ್ಟ್ರಮಟ್ಟದಲ್ಲಿ ಬಂದದ್ದು ನನಗೆ ಇದು ವೀರ್ಗಥ ಮತ್ತು ಬೇರೆ ಮ್ಯೂಸಿಯಂ ಇದ್ದು, ನ್ಯಾಷನಲ್ ಮ್ಯೂಸಿಯಂ ಕಂಡಕ್ಟ್ ಮಾಡಿದ ಒಂದು ಡ್ರಾಯಿಂಗ್ ಕಾಂಪಿಟಿಷನಲ್ಲಿ.
ಹ್ಮ್.
ಅದರಲ್ಲಿ ಬಂದಿತ್ತು.
ಹೌದು, ಮತ್ತು ಬೇರೆ ಉಂಟು, ಮತ್ತು ನೆನಪಾಗ್ತಿಲ್ಲ.
ನೆನಪಾಗ್ತಾ ಇಲ್ಲ. ಹಾಗೆ ಈಗ ಒಂದಷ್ಟು ನಿನ್ನ ಡ್ರಾಯಿಂಗ್ ಜರ್ನಿ ಆಯಿತು, ಅಥವಾ ವೀರಗಾಥಕ್ಕೆ ನೀನು ಹೋಗಿ ಅಲ್ಲಿ ಒಂದು ಪಡೆದ ಅನುಭವ ಆಯಿತು, ಎಲ್ಲ ಆಯಿತು. ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಕನಸು ಅಂತ ಇರ್ತದೆ ಅಲ್ವಾ?
ಹೌದು.
ನಿನ್ನ ಕನಸೇನು? ವಿದ್ಯೆಯಲ್ಲಾಗಿರ್ಬೋದು, ಡ್ರಾಯಿಂಗ್ ಫೀಲ್ಡಲ್ಲಾಗಿರ್ಬೋದು, ಏನು ಕನಸು?
ನನಗೆ ಎಂತ ಕನಸಿದೆ ಅಂದರೆ, ನನಗೆ ಮುಂದೆ ಒಂದು IFS ಆಗಬೇಕು, ಆರ್ಕಿಟೆಕ್ಟ್ ಆಗಬೇಕಂತ.
ಹ್ಮ್.
ಆರ್ಕಿಟೆಕ್ಟ್ ಯಾಕಂದರೆ ನಾನು ಡ್ರಾಯಿಂಗ್ ಫೀಲ್ಡಲ್ಲಿ ಒಳ್ಳೆಯದು ಇರುವ ಕಾರಣ ಆರ್ಕಿಟೆಕ್ಟ್ ಆಗ್ಬೋದಂತ ಅನಿಸ್ತದೆ. ಕೆಲವಾಗ ನನ್ನ ಸ್ಟಡೀಸಿಂದ ನಾನು IFS ಆಗ್ಬೋದಂತ ಅನಿಸ್ತದೆ.
ಇನ್ನು ಯಾವುದು ಅಂತ ಕನ್ಫರ್ಮ್
ಅದಕ್ಕೆ ಎರಡು ಒಂದು ಬ್ಯಾಲೆನ್ಸಲ್ಲಿದೆ ಸದ್ಯಕ್ಕೆ.
ಕನ್ಫರ್ಮ್ ಇಲ್ಲ ಯಾವುದು ಕೂಡ, ಒಂದೇ ಕನ್ಫರ್ಮ್ ಆಗ್ತದೆ ಅಲ್ವಾ?
ಹೌದಿಲ್ಲ. ಹೌದು,
ಇಷ್ಟೆಲ್ಲ ಮಾಡಿದ್ರೆ ಇವಾಗ ನಾವು ಹೇಳ್ತೇವೆ, ಯಾವುದನ್ನೇ ಮಾಡಬೇಕಾದ್ರೆ ನಮ್ಮ ಒಬ್ಬರಿಂದ ಸಾಧ್ಯ ಆಗುದಿಲ್ಲ. ನಮಗೆ ಸಹಕಾರಗಳು ಬಂದಾಗ, ಪ್ರೋತ್ಸಾಹ ಬಂದಾಗ, ಇಲ್ಲ ನಿನ್ನಿಂದ ಆಗ್ತದೆ ಅಂತ ಯಾರಾದರೂ ಒಬ್ರು ಬಲವಾಗಿ ನಮ್ಮ ಬೆನ್ನ ಹಿಂದೆ ನಿಂತಾಗ ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹೌದಿಲ್ಲ.
ಆದ್ರಿಂದ ನೀನು ಇಲ್ಲಿಯ ತನಕ ಬರಲಿಕ್ಕೆ ಅಥವಾ ನಿನಗೆ ಇಷ್ಟು ಒಂದು ಒಳ್ಳೆಯ ಅವಕಾಶ ಸಿಗ್ಲಿಕ್ಕೆ ಹಲವಾರು ಜನರ ಸಹಾಯ ಸಹಕಾರಗಳು ಇರ್ತದೆ. ಆದ್ರಿಂದ ಈ ಒಂದು ಕ್ಷಣದಲ್ಲಿ ನೀನು ಯಾರಿಗೆಲ್ಲ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಿ?
ಮೊದಲಾಗಿ ನನ್ನ ತಂದೆ ತಾಯಿಯರಿಗೆ, ನನ್ನ ಇದು ಒಂದು ಟ್ಯಾಲೆಂಟನ್ನು ಗುರುತಿಸಿ ಅವರು ನನ್ನನ್ನು ಎಷ್ಟು ಮೇಲೆ ತಂದದಕ್ಕೆ ಅವರಿಗೆ ನಾನು ನನ್ನ ಹೃದಯಪೂರ್ವಕವಾದ ಒಂದು ಧನ್ಯವಾದವನ್ನು ಹೇಳಲು ಬಯಸ್ತೇನೆ.
ಆ ಆ
ಮತ್ತು ನನ್ನ ಸ್ಕೂಲ್ ಅವರಿಗೆ, ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಆ
ಇಫ್ ನನಗೆ ನಾವು ಹೇಳಿದರೆ ನಮಗೆ ಇದೊಂದು ಕಾಂಪಿಟಿಷನ್ ಬಂದಿದೆ, ನಮಗೆ ಕಲಿಸಲಿಕ್ಕೆ ಇದೆ ಅಂತ, ಆಯಿತು ಬನ್ನಿ ಕಳಿಸಿ ಅಂತ ಹೇಳ್ತಿದ್ರು.
ಹ್ಮ್ ಆ
ಮತ್ತು ನಮ್ಮದು ಬೇರೆಯವರು ಸಹ ಅಮ್ಮನಿಗೆ ಹೇಳ್ತಿದ್ರು, ಇಂಥ ಒಂದು ಕಾಂಪಿಟಿಷನ್ ಉಂಟು, ನಿಮಗೆ ನಿಮ್ಮ ಮಗಳು ಒಳ್ಳೆ ಡ್ರಾಯಿಂಗ್ ಮಾಡ್ತಾಳೆ ಅಲ್ಲ, ಇದು ಬೇರೆ ಇದರಲ್ಲಿ ಸಹ ಒಳ್ಳೇದಿದ್ದಾಳೆ, ಕ್ರಾಫ್ಟ್ ಕ್ಲೇ ಮಾಡಲಿಂಗ್ ಅಲ್ಲಿ ಎಲ್ಲ ಕಳಿಸಿ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ನಾನು ನನಗೆ ನನ್ನ ಗುರುಗಳು ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ.
ಹ್ಮ್ ಆ
ಯಾಕಂದರೆ ಅವರು ಹೆಲ್ಪ್ ಮಾಡ್ತಾರೆ, ಕಲಿಸಿದವರು ಅವರು ಮೊದಲು ನಮಗೆ.
ಆ
ಅವರು ಇಲ್ಲದಿದ್ದರೆ ನಾವು ಮೇಲೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ.
ಆ
ನಾನು ನನ್ನ ಗುರುಗಳು, ತಂದೆ ತಾಯಿ ಮತ್ತು ಶಾಲೆ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ.
ಆ ಬಹುಶಃ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ಲು, ಯಾರ ಹೆಸರುಗಳನ್ನು ಹೇಳಿದೆ, ಎಲ್ಲ ಗುರುಗಳು ಅಂತ ಹೇಳಿದ್ರು. ಯಾರು ಮಿಸ್ ಆದ್ರೂ ಕೂಡ ಬೇಜಾರು ಮಾಡುವ ಅವಶ್ಯಕತೆ ಇಲ್ಲ ಅನ್ನೋದು ಬಹುಶಃ ಅವಳ ಮನಸ್ಸಿನ ಒಂದು ಭಾವನೆ ಆಗಿರ್ಬೋದು. ಅವಳು ಹೇಳಿದ ಹಾಗೆ ಪ್ರತಿಯೊಬ್ಬರು ಬೆಳಿಲಿಕ್ಕಾಗಿರ್ಬೋದು, ಒಂದು ಅಂಬೆಗಾಲಿಟ್ಟ ಮಗು ನಡಿಬೇಕು ಅಂತಿದ್ರೆ ತಾಯಿ ಅಥವಾ ಜೊತೆಗಿದ್ದವರ ಸಹಕಾರ ಇದ್ದು ಕೈ ಹಿಡ್ಕೊಂಡಾಗ ಮಾತ್ರ ಆ ಮಗು ನಡೀತದೆ. ಹಾಗೆ ಇವಳು ಡ್ರಾಯಿಂಗ್ ಕ್ಷೇತ್ರದಲ್ಲಿ ಆಗಿರ್ಬೋದು, ಅವಳು ನಡಿಲಿಕ್ಕೆ ಹಲವಾರು ಜನಗಳು ಗುರುಗಳು ಅವಳಿಗೆ ಸಹಕಾರವನ್ನು ಮಾಡಿದ್ದಾರೆ, ಅವರಿಗೆ ಧನ್ಯವಾದವನ್ನು ಕೂಡ ಹೇಳ್ತೇನೆ ಅಂತ ಹೇಳಿದ್ಲು. ಬಹುಶಃ ಎಲ್ಲ ಸಹಕಾರದಿಂದ ಇವತ್ತು ಒಂದು ಧೃತಿ ನಮ್ಮ ಮುಂದೆ ಕೂತಿದ್ದಾಳೆ. ಅವಳ ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾಳೆ ಕೂಡ. ನೀನೀಗ ಡ್ರಾಯಿಂಗ್ ಕಲ್ತಿದ್ದಿ, ಈ ಡ್ರಾಯಿಂಗ್ ಕಲಿಯೋದ್ರಿಂದ ಏನು ಉಪಯೋಗ ಉಂಟು?
ಹಾಂ,
ಯಾಕೆ ಹೇಳಿದ್ರೆ ಯಾರೋ ಮಕ್ಕಳು ನೋಡ್ತಾ ಇರ್ತಾರೆ ಈ ಕಾರ್ಯಕ್ರಮವನ್ನ, ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ?
ಹೌದು.
ಡ್ರಾಯಿಂಗ್ ಕಲ್ತ್ರೆ ಅದರಿಂದ ಏನು ಸಿಗ್ತದೆ?
ಡ್ರಾಯಿಂಗ್ ಅಂತಲೇ ಅಲ್ಲ, ನಿಮಗೆ ಯಾವುದಾದ್ರೂ ವಿಷಯದಲ್ಲಿ ಆಸಕ್ತಿ ಇದ್ದರೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ನೀವು ಕ್ಲಾಸಸ್ಸಿಗೆ ಹೋಗಿ. ಈಗ ಇಂಟರ್ನೆಟ್ಟಲ್ಲಿ ತುಂಬ ವಿಷಯಗಳಿದೆ ನಿಮ್ಮ ಇಂಟ್ರೆಸ್ಟಲ್ಲಿ. ಅದನ್ನು ದುರುಪಯೋಗ ಮಾಡಿಕೊಳ್ಳುವ ಬದಲು ಅದನ್ನು ನೀವು ಹೇಗೆ ಯೂಸ್ ಮಾಡ್ಕೋಬೇಕಂತ ನೋಡ್ಕೊಳ್ಬೇಕು. ಈಗ ಡ್ರಾಯಿಂಗ್ ಅಲ್ಲೇ ಆಗಿರ್ಲಿ, ನಾವು ಒಂದು ಕಾಂಪಿಟಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡುವಾಗ ಅವರೊಂದು ಟಾಪಿಕ್ ಅಂತ ಕೊಟ್ಟಿರ್ತಾರೆ. ಆ ಟಾಪಿಕ್ ಬಗ್ಗೆ ನಮಗೆ ಮೊದಲು ಗೊತ್ತಿರುವುದಿಲ್ಲ. ಅದನ್ನು ನಾವು ಇಂಟರ್ನೆಟ್ ಅಲ್ಲಿ ಬೇರೆ ಬೇರೆ ಮೂಲಕ ನಾವು ತಿಳ್ಕೊಂಡ ಕಾರಣ ನಮಗೆ ಗೊತ್ತಾಗ್ತದೆ, ಓ ಇಂಥದ್ದು ಉಂಟು ಅಂತ. ಆಗ ತಿಳ್ಕೊಂಡ ನಂತರ ನಮಗೆ ಒಂದು ಡ್ರಾಯಿಂಗ್ ಅನ್ನು ಮಾಡ್ತೇವೆ. ನಮ್ಗೆ ಯಾವಾಗ ಸ್ಕೂಲಲ್ಲಿ ಏನು ಕಲಿದಿರುವುದಿಲ್ಲ ನಾವು, ಅದು ನಮ್ಗೆ ಒಂದು ಜನರಲ್ ನಾಲೆಜ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತೆ ನಮ್ಮ ಬೇರೆ ಆಕ್ಟಿವಿಟೀಸ್, ಕಲ್ಚರಲ್ ಆಕ್ಟಿವಿಟೀಸ್ ಆಗಿರಲಿ, ಡ್ಯಾನ್ಸ್, ಸಿಂಗಿಂಗ್, ಬೇರೆ ಬೇರೆ ಆಕ್ಟಿವಿಟೀಸ್ಗಳಲ್ಲಿ ಇಂಟ್ರೆಸ್ಟ್ ಇದ್ದರೆ ನಮಗೆ, ನಾವು ಅದಕ್ಕೆ ಒಂದು ಕ್ಲಾಸಸ್ಗೆಲ್ಲ ಹೋಗ್ತೇವೆ. ಆವಾಗ ನಮಗೆ ಅದರಲ್ಲಿ ಬೇರೆ ಬೇರೆ ಗುಣಗಳು ನಮಗೆ ಸಿಗ್ತದೆ. ಲೈಕ್ ನಮಗೆ ಸ್ಟೇಜ್ ಫಿಯರ್ ದೂರ ಆಗ್ತದೆ. ಅದು ಡ್ಯಾನ್ಸ್ ಅಲ್ಲಿ ಆಗಿರಲಿ, ಭಾಷಣ, ಸಿಂಗಿಂಗ್, ಭಾಷಣ ಕೊಡೋದಾದ್ರೆ ನಮಗೆ language skill, listening skill, story writing ಅಲ್ಲಿ ಆದರೆ ನಮ್ಮ ರೈಟಿಂಗ್ ಸ್ಕಿಲ್ ಇಂಪ್ರೂವ್ ಆಗ್ತದೆ. ನಮಗೆ ಬೇರೆ ಬೇರೆ ಥರ ಸ್ಕಿಲ್ಸ್ ಬರ್ತದೆ ಒಂದರಲ್ಲಿ. ಈಗ ನಮ್ಮ ಡ್ರಾಯಿಂಗ್ ಅಲ್ಲಿ ಅಂದರೆ ಪೇಷನ್ಸ್, ಮತ್ತೆ ನಮಗೆ ಪೇಷನ್ಸ್ ಇರ್ತದೆ, ಕಾನ್ಸಂಟ್ರೇಷನ್ ಸಿಗ್ತದೆ, ಮತ್ತೆ ಬೇರೆ ಬೇರೆ ನಮಗೆ ಬೇರೆ ನಾಲೆಜ್ ಸಿಗ್ತದೆ. ಕಲರ್ ಮಿಕ್ಸಿಂಗ್, ಕಾಂಬಿನೇಷನ್ಸ್ ಹೇಗೆ ಮಾಡೋದು, ಈಗ ನಮಗೆ ಡಿಸೈನಿಂಗ್ ಎಲ್ಲ ಮಾಡಬೇಕಾದ್ರೆ ಕಲರ್ ಕಾಂಬಿನೇಷನ್ಸ್ ಬಗ್ಗೆ ಗೊತ್ತಿರಬೇಕು. ಈಗ ಡ್ರಾಯಿಂಗ್ ಅಲ್ಲಿ ಇದು ನಾಲೆಜ್ ಸಹ ನಮಗೆ ಸಿಗ್ತದೆ.
ಅದರಿಂದ ಓದುವುದರ ಜೊತೆಗೆ ಯಾವ್ದಾದ್ರೂ ಒಂದು ಹವ್ಯಾಸಗಳು ಬೇಕು ಅಂತ ಹೇಳ್ತೀವಿ ಹಾಗಾದ್ರೆ, ಅಲ್ವಾ?
ಹೌದು.
ಇಲ್ಲಿ ತನಕ ಬಂದು ನಿನ್ನ ಈ ಡ್ರಾಯಿಂಗಿನ ಜರ್ನಿಯನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕಾಗಿ ವಾಹಿನಿಯ ಪರವಾಗಿ ನಿನಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಧೃತಿಯ ಸಾಧನೆಯನ್ನ ನಾವು ಕೇಳಿದ್ವಿ. ಹಾಗೆ ಮುಂದಿನ ಒಂದು ಹೊಂಬೆಳಕಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಪ್ರತಿಭೆಯ ಜೊತೆಗೆ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ನಮಸ್ಕಾರ.